ದೊರೆಗೆ ನೀಂ ಬಿನ್ನಯಿಸೆ ನೂರೆಂಟು ಬಯಕೆಗಳ ಸರಿತನಗೆ ತೋರ್ದಿನಿತನ್ ಅದರೊಳವ ನೀವಂ ಅರಿಕೆಯೆಲ್ಲವ ನಡೆಸದಿರೆ ದೊರೆಯೇ ಸುಳ್ಳಹುನೆ ಸುಳ್ಳಹನೆ ಕರುಣೆ ನಿರ್ಬಂಧವೇ ಮಂಕುತಿಮ್ಮ. ನಾವು ಕಂಡೀಷನ್ ಹಾಕ್ತೇವಂತೆ ದೇವರಿಗೆ, ದೇವರೇ ಇಷ್ಟು ಪೂಜೆ ಮಾಡ್ತೇನೆ, ಅದಕ್ಕೆ ನೀನು ಇಷ್ಟು ಕೊಡಬೇಕು, ನೀನು ಇಷ್ಟು ಕೊಟ್ಟರೆ ಇಷ್ಟು ಪೂಜೆ ಅಂತ ಕಂಡೀಷನ್ ಹಾಕ್ತೇವೆ. ಹಾಗೆ ಹಾಕಬಾರ್ದು ಅಂತ ಹೇಳ್ತಾರೆ. ದೊರೆಗೆ ನೀ ಭಿನ್ನಯಿಸಿ ನೂರೆಂಟು ಬಯಕೆಗಳ ಸರಿತನಗೆ ತೋರ್ದನಿತ ಅದರೊಳವ ನೀವಂ. ನೀವು 108 ಆಸೆಯನ್ನು ದೇವರ ಮುಂದೆ ಹೇಳ್ಕೊಳ್ತೀರಿ, ಅವನ್ನೆಲ್ಲವನ್ನು ಕೊಡ್ಲಿಕ್ಕೆ ಆಗ್ತದಾ? ನಾವು 10 ರೂಪಾಯಿದು ಪೂಜೆ ಮಾಡಿಸಿ 1 ಕೋಟಿ ರೂಪಾಯಿ ಸಾಮಾನು ಕೇಳಿದರೆ ಅದು ಹೆಂಗೆ ಕೊಡ್ಲಿಕ್ಕೆ ಆಗ್ತದೆ? ದೇವರು ನಮಗೆ ಫಲವನ್ನು ಕೊಡುವಾಗಲೂ ನಮ್ಮ ಪುಣ್ಯ ಪಾಪದ ಲೆಕ್ಕವನ್ನಿಟ್ಟುಕೊಂಡೇ ಕೊಡ್ತಾನೆ. ಹೌದು, ಆರಾಧನೆ ಮಾಡಿದರೆ, ಪೂಜೆಯನ್ನು ಮಾಡಿದರೆ ಭಗವಂತ ಅದನ್ನು ಸ್ವೀಕರಿಸಿ ನಮ್ಮ ಇಷ್ಟಾರ್ಥವನ್ನು ಈಡೇರಿಸ್ತಾನೆ, ಅದೇನು ಸುಳ್ಳಲ್ಲ. ಆದರೆ ನಾವು ಎಷ್ಟು ಪುಣ್ಯ ಸಂಚಯ ಮಾಡಿದ್ದೇವೆ ಅಷ್ಟೇ ಕೊಡ್ಬೇಕು ತಾನೆ. ನಮ್ಮ ಪಟ್ಟಿ ಬಹಳ ದೊಡ್ಡದು, ಪೂಜೆ ಮಾತ್ರ ಬಹಳ ಸಣ್ಣದು, ಅದು ಹೆಂಗೆ ಸಾಧ್ಯ? ಅದಕ್ಕೆ DVG ಹೇಳ್ತಾರೆ, ಹಾಗೊಂದೊಮ್ಮೆ ಅವನು ಕೊಡಲಿಲ್ಲ ಅಂತ ಆದರೆ ಅವನಿರೋದೇ ಸುಳ್ಳ. ಜನ ಹೀಗೆ ಮಾತಾಡೋದಿದೆ, ಇಷ್ಟು ಪ್ರಾರ್ಥನೆ ಮಾಡಿಕೊಂಡೆ, ಇಷ್ಟು ಬೇಡ್ಕೊಂಡೆ, ನನ್ನ ಆಸೆ ಈಡೇರಿಸಲಿಲ್ಲ, ದೇವರು ಇರೋದೇ ಸುಳ್ಳು ಸ್ವಾಮಿ. ಕೆಲವರು ಮನೆ ದೇವರನ್ನು ತೆಗೆದುಕೊಂಡು ಹೋಗಿ ಎಸ್ತಿದ್ದಾರೆ, ಬಾವಿಗೆ ಹಾಕಿದ್ದಾರೆ. ಯಾಕೆ? ನನ್ನ ಕಷ್ಟ ಕೇಳ್ದಿದ್ಮೇಲೆ ಇನ್ನು ಯಾರಿಗೆ ಹೇಳೋದು ನಾವು, ದೇವರೇ ಕೇಳಲ್ಲ ಅಂದಮೇಲೆ. ಇಲ್ಲ, ಕರುಣೆ ನಿರ್ಬಂಧವೇಂ, ಆ ಕರುಣೆಗೆ ನಿರ್ಬಂಧ ಇಲ್ಲ. ನಮ್ಮ ಕರ್ಮಕ್ಕೆ ಅನುಸಾರವಾಗಿ ಯಾವ ಕಾಲದಲ್ಲಿ ಎಷ್ಟನ್ನ ಯಾರಿಗೆ ಹೇಗೆ ಕೊಡಬೇಕು ಅವನಿಗೆ ಗೊತ್ತಿದೆ, ಒಪ್ಪಿಕೊಳ್ಳಬೇಕು ನಾವಷ್ಟೇ.